ಎಲ್ರಿಗೂ ನಮಸ್ಕಾರ. ನೀವೆಲ್ಲ ನಮ್ಮ ಮನೆಗೆ ಬಂದಿದ್ದು ತುಂಬ ಖುಷಿ ಆಯಿತು.
ಹ್ಞೂ ಹೌದೌದು, ನಮಗೂ ಕೂಡ ನೀವು ನಮ್ಮ ಹುಡುಗಿನ ಒಪ್ಕೊಂಡು ನಮ್ಮನ್ನು ಮಾತುಕತೆ ಕರೆದಿದ್ದು ತುಂಬ ಸಂತೋಷ ಆಯಿತು.
ನೋಡಿ ಶ್ರೀಕಂಠ ಅವರೇ, ಇವನೇ ನನ್ನ ದೊಡ್ಡ ಮಗ ವಿಕಾಸ್ ಅಂತ. ಆವತ್ತು ನಿಮ್ಮ ಮನೆಗೆ ಹೆಣ್ಣು ನೋಡೋಕೆ ಬಂದಿದ್ದಾಗ ಅವ್ನು ಬಂದಿರಲಿಲ್ಲ, ಅದು ಕೆಲಸ ಇತ್ತಲ್ವಾ ಅದಕ್ಕೆ. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಮನೇಲೇ ಇದ್ದಾನೆ.
ನಮಸ್ಕಾರ ಅಂಕಲ್. ಹಾಂ ನಮಸ್ಕಾರನಪ್ಪ, ಚೆನ್ನಾಗಿದ್ದೀರಾ? ಹ್ಞೂ ಅಂಕಲ್, ನಾನು ಚೆನ್ನಾಗಿದ್ದೀನಿ.
ಮತ್ತೆ ಎಲ್ಲಿ ರಾಮಕೃಷ್ಣ ಅವರೇ, ನಿಮ್ಮ ಚಿಕ್ಕ ಮಗ ಕಾಣ್ತಿಲ್ವಲ್ಲ?
ಅವ್ನು ಕ್ಲಿನಿಕ್ ಹೋಗಿದ್ದಾನೆ.
ಓ ಹೌದಾ, ಒಳ್ಳೇದು ಒಳ್ಳೇದು. ಹ್ಞೂ ಮತ್ತು ರಾಮಕೃಷ್ಣ ಅವರೇ, ಶಾರದಮ್ಮ ಅವರೇ, ನೋಡಿ ಮಾತಾಡಿ. ನಿಮಗೂ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ, ಇವ್ರಿಗೂ ಹುಡುಗ ಅವರು ಒಪ್ಪಿಗೆ ಆಗಿದ್ದಾರೆ. ಇನ್ನೇನು ಮಾತುಕತೆ ಮುಂದುವರಿಸಿ. ಏನು ಕೇಳು ಶ್ರೀಕಂಠ, ನೀನು ನಿಮ್ಮ ಮನಸ್ಸಲ್ಲೆಲ್ಲ ಏನಿದೆ ಎಲ್ಲ ಎದುರು ಬದ್ರುನೇ ಕೂರಿಸಿದ್ದೀನಿ, ಮಾತಾಡ್ಕೊಳ್ಳಿ.
ನೋಡಿ, ನಾವೇನು ಜಾಸ್ತಿ ಕೇಳಲ್ಲ. ನಮ್ಮ ದೊಡ್ಡ ಮಗನ ಮದುವೆ ಹೇಗೆ ಮಾಡ್ಕೊಟ್ರೋ ಆ ಥರ ಮಾಡಿಕೊಟ್ರೆ ಸಾಕು. ಮತ್ತು ಸೋಮಣ್ಣ ಅವರೇ, ನಿಮಗೆ ಗೊತ್ತಲ್ಲ ನಮ್ಮ ದೊಡ್ಡ ಮಗನ ಮದುವೆ ಹೇಗಾಯಿತು ಅಂತ, ಆ ಥರ ಮಾಡಿಕೊಟ್ರೆ ಸಾಕು.
ಏನಪ್ಪ ಶ್ರೀಕಂಠ, ಏನು ಹೇಳ್ತೀಯಪ್ಪ ನೀನು? ನೋಡಪ್ಪ ಶ್ರೀಕಂಠ, ಈ ಹುಡುಗಿನೂ ನಾನೇ ಇವ್ರಿಗೆ ತೋರಿಸಿದ್ದು. ತುಂಬ ಅನುಕೂಲಸ್ಥರು ಮನೆಯವರು, ಅದಕ್ಕೇ ನಾನೇ ತೋರಿಸ್ದೆ. ಅವರು ಚೆನ್ನಾಗೇ ಮದುವೆ ಮಾಡಿಕೊಟ್ರು, ಒಳ್ಳೆ ಗ್ರ್ಯಾಂಡಾಗೆ ಮದುವೆ ಮಾಡಿಕೊಟ್ರು. ಹೇಳಿ ನೀವು ನಿಮ್ಮ ಆಸೆ ಏನಿದೆ ಅದನ್ನು ಹೇಳಿ.
ನೋಡಿ, ನಾವೇನು ಅಷ್ಟೊಂದೇನು ಶ್ರೀಮಂತರಲ್ಲ. ನಮಗೆ ಮೂರು ಜನ ಹೆಣ್ಮಕ್ಳು ಬೇರೆ. ದೊಡ್ಡ ಮಗಳದ್ದು ಹೇಗೆ ಮದುವೆ ಮಾಡಿಕೊಟ್ವೋ ಆ ರೀತಿ ಮಾಡಿಕೊಡ್ತೀವಿ. ನೋಡಿ ಸಾವಿತ್ರಿ ಅವರೇ, ನಮ್ಮ ಕಡೆ ಎಲ್ಲ ಸ್ವಲ್ಪ ಬಂಧು ಬಳಗ ಜೋರಾಗಿರೋರೆ. ಅವರು ನಾವು ಹಂಗೆ ಹಿಂಗೆ ಮಾಡಿದ್ರೆ ಆಡ್ಕೊಳ್ಳೋದು ಜಾಸ್ತಿ. ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು ಚೆನ್ನಾಗೇ ಮಾಡಿಕೊಡಿ ಅಂತ. ನೋಡಿ ಶಾರದಾ ಅವರೇ, ನಮಗೆ ಹಿಂದೆ ಒಂದು ಮುಂದೆ ಒಂದು ಮಾತಾಡಿ ಅಭ್ಯಾಸ ಇಲ್ಲ. ನಮ್ಮ ಪರಿಸ್ಥಿತಿ ಎಲ್ಲ ನಾವು ಸೋಮಣ್ಣವ್ರಿಗೆ ಹೇಳಿದ್ದೀವಿ, ತಿಳಿಸಿದ್ದೀವಿ ಕೂಡ. ನೋಡಿ, ಇದ್ರ ಮೇಲೆ ನೀವೇ ಏನೋ ಧೈರ್ಯ ಮಾಡಬೇಕು. ನಮ್ಮ ಕೈಯಲ್ಲಾದಷ್ಟು ನಾವು ಮಾಡ್ತೀವಿ ಅಷ್ಟೇ. ಯಾಕೆ ನಾನು ಈ ಥರ ಹೇಳ್ತೀನಿ ಅಂದರೆ, ನಾಳೆ ದಿನ ನನಗೆ ಇನ್ನೂ ಒಬ್ಳು ಮಗಳಿದ್ದಾಳೆ, ಅವಳಿಗೂ ಕೂಡ ನಾನು ಮಾಡಬೇಕಲ್ವಾ, ಅದಕ್ಕೋಸ್ಕರ.
ಸೋಮಣ್ಣವರೇ, ನೀವೇನು ಸುಮ್ಮನೆ ಕುತ್ಕೊಬಿಟ್ರಿ, ಮಾತಾಡಿ.
ಹೌದ್ರಮ್ಮ, ಇವರು ಅಷ್ಟೊಂದು ಅನುಕೂಲಸ್ಥರಲ್ಲ. ನಿಮ್ಮ ದೊಡ್ಡ ಮಗನ ಮದುವೆ ಮಾಡಿದಷ್ಟು ಮಾಡೋಕ್ಕಾಗಲ್ಲ ಇವ್ರ ಕೈಲಿ. ಇರೋದು ಹೇಳಿದ್ದೀವಿ ನೋಡ್ರಿ. ನೀವೇನು ಹೇಳ್ತೀರಾ ರಾಮಕೃಷ್ಣ ಅವರೇ? ನಾನೇನು ಹೇಳಪ್ಪ, ಏನು ಸ್ವಲ್ಪ ಮದುವೆ ಒಂದು ಚೆನ್ನಾಗಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ.
ಅದು ಬಿಡಿ, ಮತ್ತೆ ಹೋಗಲಿ, ನೀವು ಹುಡುಗಿಗೆ ಏನೇನು ಹಾಕ್ತೀರಾ, ಹುಡುಗನ್ಗೆ ಏನು ಕೊಡ್ತೀರಾ ಅದನ್ನಾದರೂ ಹೇಳ್ತೀರಾ? ನೋಡಿ, ನಾವು ಹುಡುಗಿಗೆ ಒಂದೆಡೆ ಮಾಂಗಲ್ಯ ಚೈನ್ ಕೊಡ್ತೀವಿ, ಒಂದು 30 ಗ್ರಾಮ್ದು. ಅದು ಬಿಟ್ಟರೆ ಹುಡುಗಂಗೊಂದು ವಾಚು, ಉಂಗುರ, ಚೈನು ಕೊಡ್ತೀವಿ. ಮತ್ತು ಹುಡುಗಿಗೆ ಕಿವಿಗೆ ಓಲೆ ಕೊಡ್ತೀವಿ. ಇಷ್ಟೇ ನಮ್ಮ ಕೈಲಾಗೋದು. ನೀವೇನಾಗ್ತೀರಾ? ನೋಡಿ, ನಾವು ನಮ್ಮ ಸೊಸೆಗೆ ಒಂದು ನೆಕ್ಲೆಸ್ ಹಾಕ್ತೀನಿ, ಒಂದೆರಡು ಬಳೆಗಳು ಕೊಡ್ತೀನಿ. ನಾನು ದೊಡ್ಡ ಸೊಸೆಗೇನು ಕೊಟ್ಟಿದ್ದೋ ನಾನು ಅದನ್ನೇ ಕೊಡ್ತೀನಿ. ಅವಳಿಗೊಂದು ಇವಳಿಗೊಂದು ಎಲ್ಲ ಏನು ಮಾಡೋದಿಲ್ಲ. ಮತ್ತು ಹುಡುಗಿಗೆ ಧಾರೆ ಸೀರೆ, ರಿಸೆಪ್ಷನ್ ಸೀರೆ ಎಲ್ಲ ನಮ್ಮದೇ ಇರಲಿ. ಅಮ್ಮ ನೋಡಿದ್ಯಾ, ಅವ್ರ ಸೊಸೆಗೂ ಅವ್ರು ಎಷ್ಟು ಒಡವೆ ಆಗ್ತಾ ಇದ್ದಾರೆ ಅಂತ. ನಮ್ಮ ಬಿಂದು ತುಂಬ ಅದೃಷ್ಟ ಮಾಡಿದ್ಲು ಅಮ್ಮ. ಸುಮ್ಮನೆ ಹೆಚ್ಚು ಕಮ್ಮಿ ಮಾತಾಡಿ ಮದುವೆಗೆ ಒಪ್ಪಿಗೆ ಕೊಟ್ಬಿಡಮ್ಮ ಪ್ಲೀಸ್. ಒಂದೊಳ್ಳೆ ಮನೆಗೆ ಸೇರ್ಕೋತಾಳಮ್ಮ ಬಿಂದು. ಅಯ್ಯೋ ಲೇ, ಅವ್ರು ಎಷ್ಟೇ ಒಡವೆ ಹಾಕಿದ್ರು ಅದು ಅವ್ರ ಮನೆಗೆ ತಾನೇ ಸೇರುತ್ತೆ. ಅದಕ್ಕೆ ಅವರು ಹಾಕ್ತೀವಿ ಅಂತ ಹೇಳ್ತಾ ಇರೋದು. ನೀನು ಸುಮ್ಮ ಕೂತ್ಕೋ. ಹಂಗಂತ ಅವ್ರು ಕೇಳಿದ್ದೆಲ್ಲ ಕೊಟ್ಟು ಅವ್ರಿಗೆ ಕೇಳ್ದಂಗೆಲ್ಲ ಮದುವೆ ಮಾಡ್ಕೊಡೋಕ್ಕಾಯ್ತಿತ್ತಾ? ಅವ್ರು ಹೇಳ್ತಾರೆ, ಅವ್ರ ದೊಡ್ಡ ಮಗಂಗೆ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ, ಏನಿಲ್ಲ ಅಂದರೂ ಚೌಟ್ರಿಗೇ 3ರಿಂದ 4 ಲಕ್ಷ ಆಗೋಯ್ತೈತೆ. ಇನ್ನು ಚೌಟ್ರಿ ತಕ್ಕನಂಗೆ ರಿಸೆಪ್ಷನ್ನು, ಅದು ಇದು ಊಟ ಎಲ್ಲ ಸೇರಿದ್ರೆ 10ರಿಂದ 15 ಲಕ್ಷದ ಬಜೆಟು. ಅದೆಲ್ಲ ನಮ್ಮ ಕೈಲಿ ಆಯ್ತಿತ್ತಾ? ನೀನು ಸುಮ್ಮನೆ ಇರು. ಅಮ್ಮ ಹಾಗಲ್ಲ ಅಮ್ಮ, ಮುಂದೆ ಅವಳಿಗೆ ಕಷ್ಟ ಅಂತ ಆಗಲ್ಲ ಅಲ್ವಾ? ಹೇಗೂ ಹೆಣ್ಮಕ್ಳು ಬೇರೆ ಇಲ್ಲ, ಸುಮ್ಮನೆ ನೋಡಮ್ಮ. ಸಿಂಧು, ನೀನು ಸುಮ್ಮನೆ ಇರು, ನಾವು ಮಾತಾಡ್ತೀವಿ.
ಮತ್ತೆ ಏನು ಇಬ್ಬರು ಸುಮ್ಮನೆ ಆಗ್ಬಿಟ್ರೆ ಹೆಂಗೆ? ಏನಾದರೂ ಹೇಳಿ.
ನೋಡಿ ಸೋಮಣ್ಣವರೇ, ನಿಮಗೂ ಗೊತ್ತು ನಮ್ಮ ಮನೆ ಪರಿಸ್ಥಿತಿ ಏನು ಅಂತ, ನೀವೇ ಹೇಳಿ. ನಮಗೆ ಅಷ್ಟು ಗ್ರ್ಯಾಂಡಾಗೆಲ್ಲ ಮದುವೆ ಮಾಡ್ಕೊಡೋಕ್ಕಾಗಲ್ಲ. ಏನೋ ಒಂದೆರಡು ಲಕ್ಷ ಬೇಕಾದ್ರೆ ಕೈ ಕೊಡ್ತೀವಿ, ಅವರೇ ಹೆಂಗೆ ಬೇಕಾದರೂ ಹಂಗೆ ಮಾಡ್ಕೊಳ್ಳಿ.
ಹೌದೌದು.
ಏನಮ್ಮ ಶಾರದಮ್ಮ, ಏನಂತೀರಾ? 2 ಲಕ್ಷ ಕೊಡ್ತಾರಂತೆ ನೋಡ್ರಿ, ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊತೀರೇನೋ.
ಏನು ಬರೀ 2 ಲಕ್ಷನಾ? ಅಯ್ಯೋ ದೇವ್ರೆ, ಅಲ್ಲ ನಮ್ಮ ಅಪ್ಪ ಅಮ್ಮ ನನಗೆ ಒಂದು ಸೈಟ್ ಕೊಟ್ಟು ಅಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ರು. ಏ ಹಂಸ, ಸುಮ್ಮನೆ ಇರು. ಅಲ್ಲ ಅತ್ತೆ, ನೋಡಿ ಮತ್ತೆ ಬರೀ 2 ಲಕ್ಷ ಕೊಟ್ಬಿಟ್ರೆ ಯಾವುದಕ್ಕಾಗುತ್ತೆ? ನಾವು ಮಾಡೋ ಚೌಟ್ರಿಗೂ ಅವ್ರು ಕೊಡೋ 2 ಲಕ್ಷ ಸಾಲಲ್ಲ ಗೊತ್ತಾ? ನನಗೂ ಗೊತ್ತಿದೆ, ನಾವು ಮಾತಾಡ್ತಾ ಇದ್ದೀವಲ್ಲ, ನೀನು ಸುಮ್ಮನೆ ಕೂತ್ಕೋ. ಹ್ಞೂ ಸರಿ ಅತ್ತೆ, ಏನೋ ಮಾತಾಡಿ. ನೋಡಿ, 2 ಲಕ್ಷ ಕೊಟ್ಬಿಟ್ರೆ ಯಾವುದಕ್ಕಾಗುತ್ತೆ ನೀವೇ ಹೇಳಿ. ಈಗಿನ ರೇಟ್ಗಳೆಲ್ಲ ಎಷ್ಟು ಗಗನಕ್ಕೇರಿದೆ ನಿಮಗೆ ಗೊತ್ತಲ್ಲ. 2 ಲಕ್ಷಕ್ಕೆ ಏನು ಬರುತ್ತೆ? ನಾವು ಚೌಟ್ರಿಗೂ ಕೂಡ 2 ಲಕ್ಷ ಸಾಲಲ್ಲ ಗೊತ್ತಾ? ಅಯ್ಯೋ, ನಾವು ನಿಮ್ಮ ಹುಡುಗಂಗೆ ಹುಡುಗಿಗೆ ಎಲ್ಲ ಒಡವೆಗಳೆಲ್ಲ ಹಾಕಿ ನಿಮಗೆ ಕೈಗೆ 2 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇದಕ್ಕೂ ಮೀರಿ ನಮ್ಮ ಕೈಲೇ ಆಗಲ್ಲಮ್ಮ. ನೋಡಿ, 2 ಲಕ್ಷ ಅಂದರೆ ಸುತ್ರಾಮ್ ಆಗಲ್ಲ, ಯಾಕೆಂದರೆ ನಮಗೂ ತುಂಬ ಖರ್ಚುಗಳಿರುತ್ತೆ ಅಲ್ವಾ. ಒಂದು 5 ಲಕ್ಷ ಕೊಟ್ಬಿಡಿ, ಇನ್ನು ಮಿಕ್ಕಿದ್ದು ಏನಾಗುತ್ತೋ ಹಾಕ್ಕೊಂಡು ನಾವೇ ಮದುವೆ ಮಾಡ್ಕೊತೀವಿ.
ಏನಂತೆ ಶ್ರೀಕಂಠ, ಅವ್ರು 5 ಲಕ್ಷ ಕೇಳ್ತಾವ್ರೆ.
ಅಯ್ಯೋ, 5 ಲಕ್ಷ ಅಂದರೆ ಜಾಸ್ತಿ ಆಯಿತು. ನೋಡಿ ಅಮ್ಮ, ನಮ್ಮ ಕೈಲಿ ಅಷ್ಟೊಂದೆಲ್ಲ ಹೊಂದ್ಸೋದು ಕಷ್ಟ ಆಗುತ್ತಮ್ಮ.
ಹೌದೌದು, 5 ಲಕ್ಷ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾವು ಒಡವೆಗಳೆಲ್ಲ ತರಬೇಕು, ಬಟ್ಟೆಗಳೆಲ್ಲ ತೆಗಿಬೇಕು ಅಲ್ವಾ, ತುಂಬಾ ಕಷ್ಟ ಆಗುತ್ತೆ. ಅಯ್ಯೋ, ಇದೇನು ಹೀಗೆ ಮಾತಾಡ್ತೀರಾ ಸಾವಿತ್ರಿ ಅವರೇ? ನೀವೇನೋ 5 ಲಕ್ಷ ಕೊಟ್ಟರೆ ನಾವು ಅದಕ್ಕಿನ್ನೂ 5 10 ಹಾಕ್ಬೇಕಲ್ವಾ?
ಅಯ್ಯೋ, ತಪ್ಪಾಗಿ ತಿಳ್ಕೊಬೇಡಿ ಅಮ್ಮ, ನಮ್ಮ ಪರಿಸ್ಥಿತಿ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತಾರೆ ನೋಡಿ. ನಾವೊಂದು 3 ಲಕ್ಷ ಅಂತೂ ಅಡ್ಜಸ್ಟ್ ಮಾಡಿ ನಿಮ್ಮ ಕೈಲಿ ಕೊಡ್ತೀವಿ. ನಿಮ್ಮ ಮದುವೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ, ಇದಕ್ಕೂ ಮೀರಿ ಆಗಲ್ಲ ಅಮ್ಮ. ರೀ, ಏನ್ರಿ ಮಾಡೋದು, ಇವ್ರು ಹೀಗೆ ಹೇಳ್ತಾ ಇದ್ದಾರೆ.
ಶಾರದಾ, ಅವ್ರ ಮನೆ ಪರಿಸ್ಥಿತಿ ಅವ್ರು ಹೇಳ್ತಿದ್ದಾರೆ ನೋಡು, ಯೋಚನೆ ಮಾಡು.
ಸರಿ ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಸರಿ ಬಿಡಿ. ಹಾಗಾದರೆ ನೀವು ನಮ್ಮ ಕೈಗೆ 3 ಲಕ್ಷನೇ ಕೊಡಿ. ಮತ್ತು ಹುಡುಗಿಗೆ 30 ಗ್ರಾಮ್ ಚೈನು ಅಂದರೆ ಆಗಲ್ಲ, ಒಂದು 50 ಗ್ರಾಮ್ ಚೈನ್ ಹಾಕಿ. ಏನು 50 ಗ್ರಾಮ? ಅಯ್ಯೋ ಇಲ್ಲಮ್ಮ, ಬೇಕಾದ್ರೆ ಒಂದು 40 ಗ್ರಾಮಲ್ಲಿ ಮಾಡಿಸ್ಕೊಡ್ತೀವಿ. ಅಲ್ಲ, ನಾವೇನು ನಮ್ಗ ಕೇಳ್ತಾ ಇದ್ದೀವಿ, ನಿಮ್ಮ ಮಗಳು ಮೈ ಮೇಲೆ ತಾನೇ ಇರುತ್ತೆ. ಮಗಳು ಮೈ ಮೇಲೆ ಇದ್ರೂ ನಾವಿವಾಗ ಒಬ್ರಿಗೊಂದು ಒಬ್ರಿಗೊಂದು ಮಾಡೋಕ್ಕಾಗಲ್ವಲ್ಲ. ನಮ್ಮ ದೊಡ್ಡ ಮಗಳಿಗೂ 40 ಗ್ರಾಮಲ್ಲಿ ಚೈನ್ ಮಾಡಿಕೊಟ್ಟಿದ್ವಿ, ಈಗ ಎರಡನೇ ಒಳಗೆ ಹಾಗೆ ಕೊಟ್ಟು ಮೂರನೇ ಒಳಗೂ ಕೂಡ ಹಾಗೆ ಕೊಡಬೇಕಾಗತ್ತೆ. ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಸರಿ ಹಾಗಿದ್ರೆ ನಿಮಗೆಲ್ಲ ಒಪ್ಪಿಗೆ ಅನ್ನೋಂಗಿದ್ರೆ ಮದುವೆನ ಯಾವಾಗ ಇಟ್ಕೊಳ್ಳೋಣ?
ನೋಡೋಣ, ಪುರೋಹಿತರ ಹತ್ರ ಹೋಗಿ ಇಬ್ಬರು ಜಾತಕನೂ ಕೊಟ್ಟು ಯಾವ ಮುಹೂರ್ತ ಬೀಳುತ್ತೆ, ಯಾವ ತಿಂಗಳಲ್ಲಿ ಬೀಳುತ್ತೆ ಅಂತ ಆವಾಗ ಬೇಕಾದರೆ ನೋಡಿಕೊಂಡು ಡೇಟ್ ಫಿಕ್ಸ್ ಮಾಡಿದ್ರೆ ಆಯಿತು. ಏನಂತೀರಾ? ಸರಿ, ಹಾಗೆ ಆಗಲಿ ಬಿಡಿ. ನಾನು ನಾಳೆನೇ ಹೋಗಿ ಪುರೋಹಿತರ ಹತ್ರ ಜಾತಕ ಕೊಟ್ಟು ಡೇಟ್ ಹಾಕ್ಸ್ಕೊಂಡು ಬರ್ತೀನಿ. ಸರಿ, ಹಾಗೆ ಮಾಡಿ. ನಾನು ಇಲ್ಲಿ ನಮ್ಗೆ ಗೊತ್ತಿರೋರ ಹತ್ರನೂ ಕೇಳ್ತೀನಿ, ನೋಡೋಣ ಯಾವುದು ಡೇಟ್ ಬರುತ್ತೆ ಅಂತ. ಏನಾದರೂ ದೂರದ ಡೇಟ್ ಬಂದರೆ ಒಂದು ಸಿಂಪಲಾಗಿ ಎಂಗೇಜ್ಮೆಂಟ್ ಆದರೂ ಕೂಡ ಮಾಡಿಕೊಡಿ. ಅಯ್ಯೋ, ಎಂಗೇಜ್ಮೆಂಟ್ಗೆ ಅಂತೆಲ್ಲ ಯಾಕೆ, ಒಟ್ಟಿಗೆ ಮದುವೆನೇ ಮಾಡಿಬಿಡೋಣ ಬಿಡಿ. ಅಲ್ಲ, ನಾನು ಹೇಳಿದ್ದು ಒಂದು 3 ತಿಂಗಳು 4 ತಿಂಗಳು ಡೇಟ್ ಏನಾದ್ರು ಸಿಕ್ಕಿದ್ರೆ ಅದಕ್ಕೂ ಮೊದಲು ಎಂಗೇಜ್ಮೆಂಟ್ ಒಂದು ಸಿಂಪಲಾಗಿ ಮಾಡೋಣ ಅಂತ. ಸರಿ ನೋಡೋಣ, ಯಾವುದಕ್ಕೂ ಪುರೋಹಿತರ ಹತ್ರ ಹೋಗಿ ಡೇಟ್ ಹಾಕಿಸ್ಕೊಂಬರೋಣ, ಯಾವಾಗ ಬೀಳುತ್ತೆ ನೋಡೋಣ. ಒಂದು 2 ತಿಂಗಳೊಳಗೆ ಬಿದ್ದರೆ ನೋಡೋಣ. ಎಂಗೇಜ್ಮೆಂಟ್ ಏನು ಬೇಡ, ಒಟ್ಟಿಗೆ ಮದುವೆನೇ ಮಾಡಿಬಿಟ್ರೆ ಆಯಿತು. ಏನಂತೀರಾ?
ಸರಿ ಸರಿ, ಹಾಗೆ ಆಗಲಿ ಬಿಡಿ ಅಮ್ಮ. ಆದಷ್ಟು ಬೇಗನೆ ನಮ್ಮ ಮಕ್ಕಳು ಮದುವೆ ಮಾಡಿಬಿಟ್ರೆ ಒಳ್ಳೆಯದು.
ಸರಿ ಹಾಗಾದರೆ ಇನ್ನೇನು ಎಲ್ಲ ಒಪ್ಪಿಗೆ ಆಯ್ತಲ್ಲ, ನಾವಿನ್ನು ಹೋಗಿ ಬರ್ತೀವಿ.
ಅಯ್ಯೋ ಇದ್ದೋಗಿ, ಇನ್ನೇನು ಮಾತುಕತೆ ಎಲ್ಲ ಆಯಿತು. ಇನ್ನು ನೀವು ನಾವು ಬೀಗರಿದ್ದಾಗೆ ಇದ್ದು ಊಟ ಮಾಡಿಕೊಂಡು ಹೋಗಿರಂತೆ ಇರಿ. ಅಯ್ಯೋ ಇಲ್ಲ ಇಲ್ಲ, ಇನ್ನೊಂದ್ಸರಿ ಬೇಕಾದರೆ ಬರ್ತೀವಿ ತಗೊಳ್ಳಿ. ಇನ್ನು ಹೋಗೋದು ಬರೋದು ಎಲ್ಲ ಇದ್ದೇ ಇರುತ್ತಲ್ಲ. ಹಾಂ ಹೌದೌದು. ಸರಿ ಹಾಗಾದರೆ ಮತ್ತು ಮದುವೆಗೆ ಸೀರೆಗಳೆಲ್ಲ ಬೇಕಿದ್ದರೆ ನಮ್ಮ ಅಂಗಡಿಲೇ ಎಲ್ಲ ತೊಗೊಂಬಿಡಿ. ಅದಕ್ಕೇನಂತೆ, ಎಲ್ಲ ನಿಮ್ಮ ಅಂಗಡಿಲೇ ತೊಗೊಂಡ್ರಾಯ್ತು ಬಿಡಿ.
ಹಾಂ ಸರಿ, ಮತ್ತೆ ಇನ್ನೇನು, ಖುಷಿ ಆಯಿತು, ಸಂಬಂಧ ಗಟ್ಟಿ ಆಯಿತು. ಇನ್ನೇನಿದ್ರು ವಾಲ್ಗ ಊದ್ಸೋದೆ.
ಸರಿ ಹಾಗಾದರೆ ನಾವಿನ್ನು ಬರ್ತೀವಿ. ಆಯಿತು, ಹೋಗಿ ಬನ್ನಿ.
ನೋಡಿದ್ರಲ್ಲ ವೀಕ್ಷಕರೇ, ಅಂತೂ ಇಂತೂ ಮಾತುಕತೆ ಎಲ್ಲ ಮುಗಿದು ಸಂಬಂಧ ಗಟ್ಟಿ ಆಯಿತು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ. ಧನ್ಯವಾದಗಳು.